ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಈ ಬಾಳೆಕಾಯಿಯಿಂದ ಒಂದು ಪೋಡಿ ಮಾಡೋದನ್ನು ತೋರಿಸಿಕೊಡ್ತೇನೆ. ಈ ಪೋಡಿ ಮಾಡಲಿಕ್ಕೆ ನಾನಿಲ್ಲಿ 2 ಬಾಳೆಕಾಯಿ ತಗೊಂಡಿದ್ದೇನೆ. ಇದು ಈ ಔಂಡ ಬಾಳೆಕಾಯಿ. ಈ ಔಂಡ ಬಾಳೆಕಾಯಿಯಲ್ಲಿ ಮಾಡಿದರೆ ನಮಗೆ ಈ ಪೋಡಿ ಪರ್ಫೆಕ್ಟಾಗಿ ಬರ್ತದೆ. ಬನ್ನಿ, ಈಗ ಇದನ್ನು ನೀರಾಗಿ ಚೆನ್ನಾಗಿ ತೊಳೆಯುವ. ಬಾಳೆಕಾಯಿಯನ್ನು ಕಟ್ ಮಾಡಿಕೊಳ್ಳುವ. ಇದರ ತುದಿಗಳನ್ನೆಲ್ಲ ನಾವು ಚೆನ್ನಾಗಿ ಕಟ್ ಮಾಡಿಕೊಳ್ಬೇಕು. ಈಗ ಇದನ್ನು ಮಧ್ಯದಿಂದ 2 ತುಂಡಾಗಿ ಕತ್ತರಿಸ್ತಿದ್ದೇನೆ. ನಂತರ ಇದನ್ನು ನಾವು ತೆಳುವಾಗಿ ಕಟ್ ಮಾಡಿಕೊಳ್ಬೇಕು. ನೋಡಿ, ಇಷ್ಟು ತೆಳುವಾಗಿ ಬರಬೇಕು. ನೋಡಿ, ನೋಡಿ, ನಮಗೆ ಈಗ ಪೋಡಿ ಮಾಡಲಿಕ್ಕೆ ಈ ಬಾಳೆಕಾಯಿ ಎಲ್ಲ ಕಟ್ ಮಾಡಿ ಆಯಿತು. ನೋಡಿ, ಇವಾಗ ನಾವು ಇದಕ್ಕೆ ಬೇಕಾದಂಥ ಒಂದು ಹಿಟ್ಟನ್ನು ರೆಡಿ ಮಾಡುವ. ನೋಡಿ, ಈಗ ನಾನು ಇಲ್ಲಿ ಬಾಳೆಕಾಯಿ ಪೋಡಿ ಮಾಡಲಿಕ್ಕೆ ಈ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ತಿದ್ದೇನೆ. ಈಗ ಅದಕ್ಕೆ ಸ್ವಲ್ಪ ನೀರು ಹಾಕಿಕೊಳ್ತಿದ್ದೇನೆ. ಇಲ್ಲಿ ನಾನು 1 ಟೇಬಲ್ ಸ್ಪೂನು ಮೆಣಸಿನ ಹುಡಿ ತಗೊಂಡಿದ್ದೇನೆ. 1 ಚಮಚ ಜೀರಿಗೆ, 1 ಚಿಟಿಕೆ ಹಿಂಗನ್ನು ನೀರು ಮಾಡಿ ಸೇರಿಸಿಕೊಳ್ತಿದ್ದೇನೆ. 1 ಕಪ್ ಆಗುವಷ್ಟು ಕಡಲೆ ಹಿಟ್ಟು. ಇದನ್ನು ನಾವು ಚೆನ್ನಾಗಿ ಕಲಸಿಕೊಳ್ಬೇಕು. ಯಾವುದೇ ರೀತಿಯಲ್ಲಿ ಗಂಟು ಕಟ್ಟದ ರೀತಿಯಲ್ಲಿ ಹಿಟ್ಟನ್ನು ನಾವು ಕಲಸಿಕೊಳ್ಬೇಕು. ನೀರು ನೋಡಿಕೊಂಡು ಸೇರಿಸಿ. ನಮಗೆ ಈ ಬಾಳೆಕಾಯಿಗೆ ಹಿಟ್ಟು ಚೆನ್ನಾಗಿ ಕೋಟಿಂಗ್ ಆಗಬೇಕು. ನೋಡಿ, ನಮ್ಮ ಪೋಡಿ ಹಿಟ್ಟು ರೆಡಿಯಾಗಿದೆ. ಇನ್ನು ನಾವು ಎಣ್ಣೆ ಬಿಸಿಯಾಗಲಿಕ್ಕೆ ಇಟ್ಟು ಬಾಳೆಕಾಯಿ ಪೋಡಿ ಫ್ರೈ ಮಾಡುವ.
ಈಗ ನಾನು ಬಾಣಲೆ ಬಿಸಿಯಾಗಲಿಕ್ಕೆ ಇಡ್ತಿದ್ದೇನೆ. ಇವಾಗ ತೆಂಗಿನೆಣ್ಣೆ ಹಾಕಿಳ್ತಿದ್ದೇನೆ. ಬಾಣಲೆ ಬಿಸಿಯಾಗಿದೆ. ನೋಡಿ, ಇವಾಗ ಎಣ್ಣೆ ಬಿಸಿಯಾಗಿದೆ. ಇವಾಗ ನಾವು ಬಾಳೆಕಾಯಿ ಪೊಡಿಯನ್ನು ಎಣ್ಣೆಯಲ್ಲಿ ಬಿಡುವ. ನೋಡಿ, ನಮ್ಮ ಬಾಳೆಕಾಯಿ ಪೊಡಿ ಫ್ರೈ ಆಗಿದೆ ನೋಡಿ. ಇವಾಗ ಅದನ್ನು ನಾವು ಎಣ್ಣೆಯಿಂದ ತೆಗೆಯುವ. ಇವಾಗ ಅದೇ ರೀತಿ ಉಳಿದ ಬಾಳೆಕಾಯಿಯನ್ನು ಕೂಡ ಪೊಡಿ ಮಾಡುವ. ಆದಷ್ಟು ಸೈಡಿಂದ ಬಿಡಬೇಕು ನೋಡಿ, ಅದರ ಎಣ್ಣೆ ನಮಗೆ ಕೈಗೆ ರಟ್ಟೋ ಚಾನ್ಸ್ ಇರ್ತದೆ. ನೋಡಿ, ನಮ್ಮ ಬಾಳೆಕಾಯಿಯ ಪೊಡಿ ರೆಡಿಯಾಗಿದೆ. ನೋಡಿ ಯಾವ ರೀತಿಯಾಗಿ ಬಂದಿದೆ ಅಂತ. ನೋಡಿ, ನಮ್ಮ ಬಾಳೆಕಾಯಿಯ ಪೊಡಿಯನ್ನು ಈಗ ನಾವು ಟೇಸ್ಟ್ ನೋಡುವ. ನೋಡಿ, ಸೂಪರಾಗಿ ಬಂದಿದೆ. ಇವತ್ತಿನ ಈ ವಿಡಿಯೋಗೆಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿಕೊಳ್ಳುತ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮೆಲ್ಲರನ್ನು ಭೇಟಿ ಮಾಡ್ತೇನೆ. ಅಲ್ಲಿಯವರೆಗೆ ಎಲ್ಲರಿಗೂ ನಮಸ್ಕಾರ.